ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತ ಬೆಣ್ಣೆಯ ಗಾರ್ಲಿಕ್ ಬ್ರೆಡ್ ಸ್ನ್ಯಾಕ್ಸ್ ಸಾಯಂಕಾಲ ಅಥವಾ ಬೆಳಗಿನ ಮಕ್ಕಳಿಗೆ ನಾಷ್ಟಕ್ಕೆ ಹೆಂಗೆ ಮಾಡೋದು ಅಂತ ಹೇಳಿ ಆ ರೆಸಿಪಿ ನಿಮ್ಗೆ ತೋರಿಸ್ತೇನೆ. ರೆಸಿಪಿ ಪೂರ್ತಿಯಾಗಿ ನೋಡ್ರಿ. ನಿಮಗೆ ಏನಾರ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬ್ರೆಡ್ ಗಾರ್ಲಿಕ್ ಬೆಣ್ಣೆ ಇವನ್ನ ಸ್ನ್ಯಾಕ್ಸ್ ಮಾಡತ್ತೀನಿ. ಅದಕ್ಕೆ ಏನೇನು ತೊಗೊಂಡೇನೆ ಅಂದ್ರೆ ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, 2 ಪೌಂಡ ಬ್ರೆಡ್ಡು, ಬೆಣ್ಣೆ. ಬ್ರೆಡ್ ಗಾರ್ಲಿಕ್ ಅಂದ್ರೆ ಬೆಣ್ಣೆ ನಮ್ಗೆ ಏನು ಬೇಕು ಅದಕ್ಕಾಗಿ ಬೆಣ್ಣೆ ತೊಗೊಂಡೀನಿ. ಈಗ ಇವನ್ನೆಲ್ಲ ಏನು ಮಾಡ್ಕೋತನಪ್ಪ ಅಂದ್ರೆ ಸಣ್ಣಂಗೆ ಇದ್ರೊಳಗೆ ಹಾಕಿ ಸಣ್ಣಂಗೆ ರುಬ್ಕೋಬೇಕು ನೋಡ್ರಿ. ಯಾವ ಥರ ಅಂದ್ರೆ ಅಬಡ್ ಜಬಡ್ ಅಂತ ಹೇಳ್ತಾರಲ್ಲ, ಆ ಥರ ಆಗ್ಬೇಕು ನೋಡ್ರಿ. ನೀವು ತೋರಿಸ್ತಾನು ಈ ಥರ ಮಾಡ್ಕೊರಿ, ಇಲ್ಲಪ್ಪ ಅಂದ್ರೆ ನೀವು ಕಲ್ಲಾಗ ಹಾಕ್ಯಾದ್ರೂ ಜಜ್ಕೋಬೋದು. ಈಗ ನೋಡ್ರಿ, ಮತ್ತು ಇದಕ್ಕೆ ಬೆಳ್ಳುಳ್ಳಿ ಆ್ಯಡ್ ಮಾಡಬೇಕು. ಬೆಳ್ಳುಳ್ಳಿನೂ ಸಣ್ಣಂಗೆ ರುಬ್ಕೋಬೇಕು ನೋಡ್ರಿ. ಇವಾಗ ಏನೈತ್ರಲ್ಲ ಕೊತ್ತಂಬರಿ, ತೋರಿಸ್ತಾರೆ ನೋಡ್ರಿ ನಿಮಗೆ. ಇಷ್ಟ ಸಣ್ಣ ಪೀಸಾಗಿ ಬೀಳ್ತಾವೆ ನೋಡ್ರಿ. ಇಷ್ಟು ಸಣ್ಣ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಇದೇ ರೀತಿ ಇದು ಕೊತ್ತಂಬರಿ ಎಲ್ಲನೂ ಈ ಥರ ಮಾಡ್ಕೋಬೇಕು ನೋಡ್ರಿ. ಇವಾಗ ನೋಡ್ರಿ, ಎಲ್ಲ ಪೂರ್ತಿಯಾಗಿ ರುಬ್ಕೊಂಡೇನಿ. ಎಲ್ಲ ಇಷ್ಟೆಲ್ಲ ಪೇಸ್ಟಾಗಿ ಬಂದಾವು. ಈಗ ಇದನ್ನು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅನ್ನೋದು ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ನಿಮಗೂ ಗೊತ್ತಾಗ್ತತಿ. ಈ ಸ್ನ್ಯಾಕ್ಸ್ ರೆಸಿಪಿ ನೋಡ್ರಿ ಅಂದ್ರೆ ನೀವು ಟ್ರೈ ಮಾಡುವಂತ್ರೆ ಬರ್ರಿ. ಇವಾಗ ನೀವು ಎಷ್ಟು ಮಂದಿಗೆ ಮಾಡ್ತಿರ್ತಾರಲ್ಲ ಅಷ್ಟ ಬೆಣ್ಣೆ ತೊಗೋಬೇಕ್ರಿ. ನಾನೀಗ ನಮ್ಮ ವೈನಿ ಬಂದಾರು ಮನೆಗೆ, ಮತ್ತು ಸೊಸೆ ಅಳಿಯ ಬಂದಾರು, ಎಲ್ಲ ನಾವು ಒಂದು 7-8 ಮಂದಿದ ಮಾಡತ್ತೀನಿ. ಅದಕ್ಕೆ ಈ ಬೆಣ್ಣೆ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಸ್ಮೂತ ಮಾಡ್ಕೋಬೇಕು ನೋಡ್ರಿ.
ಇಷ್ಟು ಬೆಣ್ಣೆ ತೊಗೊಂಡನ್ ನೋಡ್ರಿ. ಯಾಕಂದ್ರೆ ನಾನು ಇಲ್ಲಂದ್ರೆ ಒಂದು 7, 8, 10 ಜನರಿಗೆ ಮಾಡತ್ತಾನಂದ್ರೆ ಅದಕ್ಕೆ ಪೇಸ್ಟು ಇಷ್ಟು ತೊಗೊಂಡೇನಿ, ಬೆಣ್ಣೆನೂ ಇಷ್ಟು ತೊಗೊಂಡೇನಿ. ಈಗ ಇದನ್ನು ಹೆಂಗೆ ಪೇಸ್ಟ್ ಮಾಡ್ಕೋಬೇಕಪ್ಪ ಅಂದ್ರೆ ಈ ಥರ ನೀವು ಫ್ರಿಜ್ನಾಗ ಇಟ್ಟಿದ್ರಿ ಅಂದ್ರೆ ಸ್ವಲ್ಪ ಹೊರಗೆ ಕೋಲ್ಡಾಗ ಹಾಕ್ಬಿಟ್ಟು ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ ಈ ಥರ. ಇವಾಗ ನೋಡ್ಬೋದು ನೀವು ಎಷ್ಟು ಚಂದ ಕ್ರೀಮಿಯಾಗಿ ಬಂದೈತಿ. ಇಷ್ಟು ಚಂದ ಬ್ಲೆಂಡ್ ಮಾಡ್ಕೋಬೇಕು ನೋಡ್ರಿ ಇದನ್ನು. ಈ ಥರ ಮಾಡ್ಕೋದ್ರಿಂದ ಕ್ರೀಮಿ ಕ್ರೀಮಿಯಾಗಿ ಬತ್ತಂದ್ರೆ ಯಾವ ಥರ ಬಂದೈತಪ್ಪ ಅಂದ್ರೆ ಕೋಲ್ಡ್ ಕೇಕ್ ಮೇಲೆ ಬಿಳಿ ಕ್ರೀಮ್ ಹಚ್ಚಿರ್ತಾರಲ್ರಿ, ಆ ಥರ ಬಂದೈತೆ ನೋಡ್ರಿ. ಇಷ್ಟು ಚಂದಂಗೆ ಮಾಡ್ಕೋಬೇಕು. ಇವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಇದಿಷ್ಟು ನಾವು ರುಬ್ಬಿಕೊಂಡಿರೋ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೋಬೇಕು ನೋಡ್ರಿ. ಇದಕ್ಕೆ ಉಪ್ಪು ಸೇರಿಸ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ವು ಅಂದ್ರೆ ಈ ಪೇಸ್ಟಿಗೆ ಕೂಡ್ಸಾಕ ಅನುಕೂಲ ಆಗ್ತೈತೆ ನೋಡ್ರಿ. ಇದಿಷ್ಟು ಕೂಡಿಸಿ ಇಟ್ಕೋಬೇಕ್ರಿ. ನೀವು ಸಾಯಂಕಾಲ ಸ್ನ್ಯಾಕ್ಸಿಗಾರ ಮಾಡ್ಬೋದು, ಇಲ್ಪ ಅಂದ್ರೆ ಮಕ್ಕಳ ಡಬ್ಬಿಗೆ ಆದರೂ ಕಟ್ಟಾಕ ಚಲೋ ಆಗ್ತೈತೆ ನೋಡ್ರಿ. ಈಗ ನಾ ಮಾಡ್ತಾ ಇರೋದು ಸಾಯಂಕಾಲದ ಸ್ನ್ಯಾಕ್ಸಿಗೆ ನೋಡ್ರಿ. ನೋಡ್ರಿ ಈ ಥರ ಬ್ರೆಡ್ ತೊಗೋಬೇಕು. ತೊಗೊಂಡ ಇದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಈ ಥರ ಈ ಪೇಸ್ಟ್ ನಾವು ಮಾಡ್ಕೊಂಡಿರೋ ಪೇಸ್ಟ್ ತೊಗೊಂಡು ಇದಕ್ಕೆಲ್ಲ ಈ ಥರ ಬ್ರೆಡ್ ತುಂಬ ಹಚ್ಚಿ ಇವು ಒಂದ್ರ ಮೇಲೆ ಒಂದು ಇಡಬೇಕು. ನೀವು ಬೇಕಂದ್ರೆ ಇದ್ರೊಳಗೆ ಚೀಸ್ ಹಾಕಿ ಇಡ್ಬೋದು. ಇದನ್ನೀಗ ನಾವು ಇದು ಟೋಸ್ಟರ್ ಒಳಗೆ ಇಟ್ಟ ಈ ಥರ ಇಟ್ಟು ಲಾಕ್ ಮಾಡಿದ್ವು ಅಂದ್ರೆ ಇದನ್ನು ಬೇಯಿಸ್ಕೋದು ನೋಡ್ರಿ.
ಇವಾಗ ಏನೈತ್ರಲ್ಲ, ಎರಡು ಸೈಡ ಬೇಯಿಸ್ಕೋಬೇಕು ನೋಡ್ರಿ ಈ ಥರ. ಎರಡೆರಡು ನಿಮಿಷ ಒಂದು ಸೈಡ್, 2 ನಿಮಿಷ ಒಂದು ಸೈಡ್, 2 ನಿಮಿಷ ಬೇಯಿಸ್ಕೋಬೇಕು ನೋಡ್ರಿ. ಈಗ ಟರ್ನ್ ಮಾಡಬೇಕು. ಈ ಸೈಡ ಒಂದೆರಡು ನಿಮಿಷ ಬೇಯಿಸ್ಕೋಬೇಕು. ಇವಾಗ ಗ್ಯಾಸ್ ಆಫ್ ಮಾಡೋನು, ಬೆಂದಿರ್ತಾವು ನೋಡ್ಬೋದು. ಈ ಸೈಡು ಬೆಂದ. ನೋಡ್ಬೋದು, ಈ ರೀತಿ ಬರ್ತಾವೆ ನೋಡ್ರಿ ನಮ್ಮ ಸ್ನ್ಯಾಕ್ಸ್. ಸಾಯಂಕಾಲದ ಸ್ನ್ಯಾಕ್ಸ, ಗಾರ್ಲಿಕ್ ಬೆಣ್ಣೆ ಗಾರ್ಲಿಕ ಸ್ನ್ಯಾಕ್ಸ್ ಸಖತ್ತಾಗಿ ಬಂದಾವು. ನೀವು ಈ ರೆಸಿಪಿ ಟ್ರೈ ಮಾಡಿರಿ. ಇವಾಗ ನೋಡ್ರಿ, ನಾನು ಎರಡನೇ ರೌಂಡು ಹಾಕತ್ತೀನಿ. ಈಗ ನೋಡ್ಬೋದು, ನಮ್ದು ಎರಡನೇ ರೌಂಡು ಟೋಸ್ಟ ರೆಡಿಯಾಗಿ ಬಂದಾವ. ನೋಡ್ರಿ, ಈಗ ನಾನು ಬ್ರೆಡ್ ಗಾರ್ಲಿಕ್ ಒಳಗೆ ಮತ್ತು ಎಕ್ಸ್ಟ್ರಾ ಚೀಸ್ ಹಾಕೊಂಡ ಹೆಂಗೆ ಮಾಡೋದು ಅಂತ ಹೇಳಿ ತೋರ್ಸಾಕತ್ತೇನು. ಚೀಸ್ ನಾನು ಸಣ್ಣ ಪೀಸ್ ಒಂದು ಇಟ್ಕೊಂಡ ಇದಕ್ಕೆ ಇಷ್ಟ ಇಟ್ಟು ಇದನ್ನ ಈಗ ಮಾಡಿ ತೋರಿಸ್ತಾನೆ ನೋಡ್ರಿ ನಿಮ್ಗೆ. ನೀವು ಈ ರೀತಿ ಆದ್ರೂ ಮಾಡ್ಕೋಬೋದು. ನಮ್ಮ ಮನ್ಯಾಗ ಇವತ್ತು ಮಂದಿ ಭಾಳ ಅದಾರು, ಅದಕ್ಕೆ ಸೌಂಡ್ ಕೇಳತೈತಿ, ಏನು ಬೇಜಾರು ಮಾಡ್ಕೋಬೇಡ್ರಿ. ಈ ಥರ ಟೋಸ್ಟ್ ಮಾಡ್ಕೋಬೇಕು ನೋಡ್ರಿ.
ಆದ್ರೂ ಸವದತ್ತಿ ಬಸ್ ಸ್ಟ್ಯಾಂಡ್ದಾಗ.
ಮತ್ತೆ ಈ ಸಲ ಸ್ಟ್ರಿಕ್ಟ್ ಇದ್ದು ತಗೋ ಪೇಪರ್ ಪಾಪ.
ನೋಡ್ರಿ, ಅಂತೂ ಇಂತೂ ನಮ್ದು ಬ್ರೆಡ್ ಗಾರ್ಲಿಕ್ದ ಸ್ನ್ಯಾಕ್ಸ್ ರೆಡಿ ಆಗೈತಿ. ಹೆಂಗಾಗೈತಿ ಏನಂತೇಳಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿ. ಮತ್ತೆ ಸಿಗುಣತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.